Hi hello, welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ನಾವು ದೇವಸ್ಥಾನಕ್ಕೆ. ಫಸ್ಟು ಸೋಮವಾರ ಕಡೇ ಕಾರ್ತಿಕ, ಇದು ಕಡೇ ಕಾರ್ತಿಕದ ಸೋಮವಾರ ದಿನ ಮನೇಲಿ ಪೂಜೆ ಮಾಡಿ ಬೆಳಗ್ಗೆನೇ ಬೇಗ ಎದ್ದು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು.
ಊದ್ಗಡ್ಡಿ ಆಚೆ ಕಡೆ
ಮನೇಲಿ ದೀಪ ಹಚ್ತಾ ಇದ್ದೀವಿ. ಬೆಳಗ್ಗೆ 6 ಗಂಟೆ ಆಗಿತ್ತು ಅನಿಸುತ್ತೆ.
ಆ್ಯಕ್ಚುಲಿ ಹೋಗ್ತಾ ಇರೋದು ಸಿದ್ದರ ಬೆಟ್ಟಕ್ಕೆ,
ಕೊರಟಗೆರೆ ಹತ್ರ ಇರೋ ಸಿದ್ದರ ಬೆಟ್ಟ ಅಂತ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಷ್ಟೇ.
ಇನ್ನೊಂದೇನೆಂದರೆ ನಮ್ಮಿಬ್ಬರು ಮನೆ ದೇವರು ಒಂದೇ, ಅದು ಇನ್ನೊಂದು ಅಡ್ವಾಂಟೇಜ್. ಚೆನ್ನಾಗಿ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ರೆಡಿ ಹೋದ್ವಿ.
ಚೇಂಜ್ ಹೆಂಗೆ ಮಾಡೋದು? ಕಲರ್ ಹೋದ್ರೆ ಅಷ್ಟೇ ತಾನೇ?
ಕಲರೇ ತುಂಬಾಡಿ ಅಂತ, ತುಂಬಾಡಿಯಿಂದ ಒಳಗಡೆ 11 ಕಿಲೋಮೀಟರ್ಸ್ ಆಗುತ್ತೆ.
ಹಾಂ, ಚೇಂಜ್ ಅಷ್ಟೇ.
ಮತ್ತು ತುಂಬ ಚೆನ್ನಾಗಿದೆ, ರೋಡಲ್ಲೆಲ್ಲ ಒಳ್ಳೆ ಚೆನ್ನಾಗಿ ಇದ್ದಾರೆ.
ಕಾರ್ತಿಕ್ ಸೋಮವಾರದಲ್ಲಿ ತುಂಬ ಜನ ಇರುತ್ತೆ.
ಈಗ ರೀಚ್ ಆದ್ವಿ.
ಇದು ಕಡೆ ಕಾರ್ತಿಕ್ ಅಲ್ವಾ,
ಅಲ್ಲಿಂದ ಬೆಟ್ಟ ಹತ್ಕೊಂಡು ಹೋಗಬೇಕು. ಇದು ಒಳಗಡೆ ರೋಡಿಂದ ಒಳಗಡೆ ಹೋಗಬೇಕು, ಎಂಟ್ರೆನ್ಸ್.
ಇಲ್ಲಿಂದ ಚೆನ್ನಾಗಿರುತ್ತೆ. ಇದು ಎಂಟ್ರೆನ್ಸ್.
ಫಸ್ಟಿಗೆ
ಎಂಟ್ರೆನ್ಸಲ್ಲಿ ಇಲ್ಲಿ ಕೆಳಗಡೆ ವಿನಾಯಕ ಟೆಂಪಲ್ ಇದೆ.
ಗಣಪತಿ ದೇವಸ್ಥಾನ ಇದೆ. ಆಮೇಲೆ ಇದು ನೋಡಿ ಒಂದು ಎಂಟ್ರೆನ್ಸ್.
ಒಂದು 8 ಗಂಟೆ ಅಷ್ಟು ಹೋಗಿದ್ವಿ.
ಜನ ಜಾಸ್ತಿ ಇದ್ರೆ ಏನು ಅಡ್ವಾಂಟೇಜ್ ಐತೆ?
ಕಡೆ ಕಾರ್ತಿಕ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ.
ಮಾತಾಡ್ರೆ ಇನ್ನೂ ಸುಸ್ತಾಗ್ತೀಯ ಅಂತ.
ಆಗಲೇ ಬೆಳಗ್ಗೆನೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ನಡೆಯೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ.
ಹ್ಞೂ,
ಹೋಗ್ತಾ ಹೋಗ್ತಾ
10 ಗಂಟೆ ಮೇಲೆ ಬಂದರೆ ಕೆಳಗಡೆ ಬರೋಷ್ಟರಲ್ಲಿ ಸಂಜೆ ಆಗುತ್ತೆ.
ನಿಧಾನವಾಗಿ ಪರವಾಗಿಲ್ಲ.
ಸೊ ಏನು ಮಾಡಬೇಕಂದ್ರೆ ಹೋಗ್ಬೇಕಾದ್ರೆ ಬೆಳಗ್ಗೆನೇ ಹೋಗಬೇಕು
ನಾವು ಯಾವತ್ತೂ
ವೀಡಿಯೋ ಮಾಡೋ ಸೌಂಡ್ ಟಕ್ ಅಂತ ಬರ್ತೈತೆ, ಯಾಕೆ ಬರಲ್ಲ ಇವಾಗ?
ಸೋಮವಾರ ದಿವಸ.
ಸೋಮವಾರ ಟೈಮ್ ಹೋಗಿಲ್ಲ, ಕಾರ್ತಿಕದ ಸೋಮವಾರದಲ್ಲಿ.
ಇದು ಕಾರ್ತಿಕ್
ಇರಬೇಕದು.
ಇದು ಲಾಸ್ಟ್ ಸೋಮವಾರ ಅಲ್ವಾ, ಹೋಗೋಣ ಅಂತ ಹೋಗಿದ್ವಿ.
ನೋಡಿ, ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಮುಗಿಸ್ಕೊಂಡು ಎಷ್ಟು ಜನ ಬರ್ತಾಯಿದ್ರು.
ತುಂಬ ಜನ ಬರ್ತಾ ಇದ್ದಾರೆ.
ಯಾಕೆ ಸುಸ್ತಾದೇನಾ? ಹಾಂ,
ಇಷ್ಟು ಜನ ಇದ್ದಾಗ ನಾವು ಯಾವತ್ತೂ ಹೋಗೇ ಇಲ್ಲ, ಯಾಕೆಂದರೆ ನಾವು ನಾರ್ಮಲ್ ಟೈಮ್ಸಲ್ಲಿ ಹೋಗ್ತೀವಿ, ಸಂಡೇ ಇಲ್ಲ ಯಾವ್ದಾದ್ರು ವೀಕ್ ಡೇಸಲ್ಲಿ.
ಬುಸ್ಬಿಡ್ತದೆಯಲ್ಲೋ.
ಬೆಟ್ಟ ಹತ್ತಕ್ಕೆ
ಇದು ಆ್ಯಕ್ಚುಲಿ ಮಾರ್ನಿಂಗ್ ಬರಬೇಕು.
ನಾವು ಬೆಳಗ್ಗೆನೇ ಹೋಗಿದ್ದು, ಚೆನ್ನಾಗಿತ್ತು, ಕೂಲಾಗಿತ್ತು ವೆದರ್, ಮತ್ತು ಬಿಸಿಲಿಲ್ಲ.
ಮಾತಾಡೋ ಯಾಕೆ? ಹೆಂಗೈತೆ ಎಕ್ಸ್ಪೀರಿಯನ್ಸ್ ಇವಾಗಿನಿಂದ?
ಇಳಿಯುವಾಗ ಸ್ವಲ್ಪ ಬಿಸಿಲಿತ್ತು.
ಹಾಂ,
ಹತ್ತಬೇಕಾದ್ರೆ ತಣ್ಣಗೆ ಹತ್ತಬೇಕು, ಮತ್ತು ಕೆಳಗಡೆ ಇಳಿಬೇಕಂದ್ರೆ ಬಿಸಿಲು ಬಂದಿರಬೇಕು, ಅವಾಗ ಇಳಿಬೇಕು, ಚೆನ್ನಾಗಿರುತ್ತೆ.
ಇಲ್ಲೆಲ್ಲ ಅಲ್ಲಲ್ಲಿ ಮಧ್ಯೆ ಮಧ್ಯದಲ್ಲಿ ಸೌತೆಕಾಯಿ ಜ್ಯೂಸು ಅದು ಇದು ಮಾರ್ತಾ ಇರ್ತಾರೆ, ಚೆನ್ನಾಗಿರುತ್ತೆ.
ಅಲ್ಲಿ ಜ್ಯೂಸು ನೀರೆಲ್ಲ
ಅಂದರೆ ಹೋಗ್ಬೇಕಾದ್ರೆ ತಿನ್ನಬಾರ್ದು.
ಆದರೆ ಅದು ಅಲ್ಲದೆ ಸೋಮವಾರ ನಾವು ತಿಂದಿಲ್ಲ, ಹಾಗೆ ಹತ್ಬಿಟ್ಟು ಕೆಳಗಡೆ ಬಂದು ಪ್ರಸಾದ ತಿಂದ್ವಿ.
ಎರಡು ರೀಸನ್ ಇದೆ. ದೇವಸ್ಥಾನಕ್ಕೆ ಹೋಗ್ತಾ ಇದೆಯಲ್ಲ ಆಲ್ರೆಡಿ, ಅದಕ್ಕೆ ತಿನ್ನಬಾರ್ದು. ಇನ್ನೊಂದು ರೀಸನ್ ಅಂದರೆ ತಿಂದಮೇಲೆ ಹತ್ತೋದಕ್ಕೆ ಇನ್ನೂ ಕಷ್ಟ ಆಗುತ್ತೆ ಬೆಟ್ಟ, ಅಷ್ಟೇ.
ಹೌದು, ಒಬ್ಬೊಬ್ರು ಹೊಟ್ಟೆ ತುಂಬಿಸ್ಕೊಂಡು ಹತ್ತುತ್ತಾರೆ, ಅದವರಿಷ್ಟ.
ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬರಬೇಕಾದ್ರೆ ಆವಾಗ ತಿನ್ಕೊಂಡು ಆರಾಮಾಗಿ ಟ್ರಕ್ಕಿಂಗ್ ಥರ ಇರುತ್ತೆ, ನೋಡ್ಕೊಂಡು ಬರ್ಬೇಕು.
ಒಳ್ಳೆ ಪ್ಲೇಸು, ತುಂಬ ಒಳ್ಳೆ ಪ್ಲೇಸ್.
ನಾನು ಮುಂದೆ ಹೊಟ್ಟೋದು ಬತ್ತೀಯ?
ವರ್ಷಕ್ಕೊಂದ್ಸತಿ ಹೋಗಲೇಬೇಕು ಇಲ್ಲಿಗೆ ಯಾರು.
ಒಂಥರ ಸಖತ್ತಾಗೈತಲ್ಲ.
ಎಲ್ಲರೂ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಮನೆ ದೇವ್ರಿರೋರು ವರ್ಷಕ್ಕೊಂದ್ಸತಿ ಆದರೂ ಹೋಗ್ತಾರೆ ಅನ್ಸುತ್ತೆ.
ಹಾಂ,
ತುಂಬ ಜನ ಇವರೆಲ್ಲ ಮನೆ ದೇವರೇ ಅಂತಲ್ಲ, ತುಂಬ ಕಡೆಯಿಂದ ಬರ್ತಾರೆ ಇಲ್ಲಿ, ತುಂಬ ಶ್ರೇಷ್ಠ.
ಬೆಟ್ಟದ ಮೇಲಿರೋ ದೇವಸ್ಥಾನ ಒಂದು ಗುಹೆ ಥರ ಕಲ್ಲೆಲ್ಲ.
ಯಾಕೆ ಸುಸ್ತಾಯ್ತನಾ? ಹಾಂ,
ಆಗಿನ ಕಾಲದವರೆಲ್ಲ ಎಷ್ಟು ಹೆಲ್ದಿಯಾಗಿ ಎಷ್ಟು ಬೇಗ ಬೇಗ ಹತ್ತುತ್ತಾ ಇದ್ರು. ಇವಾಗ ಚಿಕ್ಕ ಮಕ್ಳಿಗೂ ಹತ್ತಕ್ಕೆ ಕಷ್ಟ, ಇವಾಗಿನ ಫುಡ್ ಹಂಗಿದೆ.
ನಿಂಗೆ ಸುಸ್ತಾಯ್ತಾ? ಹಾಂ,
ವಯಸ್ಸಾಗಿರೋರೇ ಬೇಗ ಹತ್ತಾರೆ.
ಆವಾಗಿನ ಕಾಲದವರೆಲ್ಲ ಒಂದು ತಾತ ಮಗುನ ಎತ್ಕೊಂಡು ಇಳಿದು ಬರ್ತಾ ಇದ್ದಾರೆ, ಹತ್ತಿ ಇಳಿದು ಬರ್ತಾಯಿದ್ರು. ಆದರೆ ಈಗಿನ ಮಕ್ಳಿಗೆ ಹತ್ತಕ್ಕಾಗಲ್ಲ. ನಮ್ಮ ಜನ್ರೇಷನ್ ಸ್ವಲ್ಪ ಓಕೆ, ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಹತ್ತದೇ ಇಲ್ಲ ಅನ್ಸುತ್ತೆ ಯಾರು.
ಆಲ್ಮೋಸ್ಟ್ ಒಂದು ಅರ್ಧ ಬಂದಿದ್ದೀವಿ.
ತುಂಬ ಸೇಫಾಗಿ ಹತ್ತಬೇಕು, ಯಾಕೆಂದರೆ ಕಲ್ಲು ಸ್ಲೋಪ್ ಆಗಿದೆ
ಮುಂಚೆ ಇವ್ಯಾವೂ ಇರಲಿಲ್ಲ ಮೆಟ್ಲು ಇವೆಲ್ಲ, ಇವಾಗ ಮಾಡಿದಾರೆಲ್ಲ ಇಟ್ಕೊಳ್ಳೋದಕ್ಕೆ ಎಲ್ಲ ಕಂಬಿ ಎಲ್ಲ.
ಮಾಡಿದ್ದಾರೆ.
ಮಧುಗಿರಿ ಬೆಟ್ಟನ ಆರಾಮಾಗಿ ಹತ್ತಿದ್ಯಂತೆ. ಅಯ್ಯೋ, ಸುಸ್ತಾಗದ?
ಸುಸ್ತೇನಾಗಿಲ್ಲ ಹತ್ತುವಾಗ, ಯಾಕೆಂದರೆ ತಣ್ಣಗಿತ್ತಲ್ಲ ಸ್ವಲ್ಪ.
ಬಿಸಿಲಿರಲ್ವಲ್ಲ.
ಆದರೂ ಬಂದ ಮೇಲೆ ಸಿಕ್ಕಾಪಟ್ಟೆ ಕಾಲು ನೋವು ಬರುತ್ತೆ. ಸ್ವಲ್ಪ ಹತ್ತಿ ರೂಢಿ ಇಲ್ಲದೆ ಇರೋರಿಗೆ ಕಾಲು ನೋವು ಬರುತ್ತೆ. ಚೆನ್ನಾಗಿ ವಾಕಿಂಗ್ ಮಾಡೋರಿಗೆಲ್ಲ ಏನಾಗಲ್ಲ.
ಮೋಡ ಮುಚ್ಕೊಂಡೈತಲ್ಲ, ಅದಕ್ಕೆ ಚಳಿ. ಅಂದರೆ ಹತ್ತೋರ್ಗೆ ಸ್ವಲ್ಪ ಈಸಿ ಆಗುತ್ತೆ ಹೇಳು.
ಅಲ್ಲಲ್ಲಿ ಚಿರುಮುರಿ ಎಲ್ಲ ಮಾರ್ತಾರೆ, ಚೆನ್ನಾಗಿ ಬರುವಾಗ ತಿನ್ಕೊಂಡು ಬರ್ತೀವಿ.
ಬಿಸಿಲಿದ್ರೆ ಸುಸ್ತಾಗ್ಬಿಡ್ತಾರೆ ಕೆಲವರು.
ಬೆಟ್ಟ ಹತ್ಬೇಕಾದ್ರೆ ಆರಾಮಾಗಿ ಹತ್ಬೇಕು, ನಿಧಾನವಾಗಿ
ಸ್ವಲ್ಪ ನೀರು
ಹಾಂ, ಜೋಶ್ ಬರಬೇಕು, ಸುಮ್ಮನೆ ಹತ್ತಕ್ಕಾಗಲ್ಲ.
ತಣ್ಣಗೆ. ಒಳ್ಳೆ ನಂದಿ ಬೆಟ್ಟ ಥರ ಇರುತ್ತೆ ಮೇಲೆ ಹೋದರೆ.
ಜೋಶಲ್ಲಿ ಇರ್ಬೇಕು, ಅವಾಗ ಹತ್ತಕ್ಕ.
ಮಾರ್ನಿಂಗ್ ಮಾರ್ನಿಂಗ್ ಮಂಜೆಲ್ಲ ಇರುತ್ತಲ್ಲ, ಅವಾಗ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಹತ್ತು.
ಮತ್ತು ಇಳಿಬೇಕಾದ್ರೆ ಲೈಟಾಗಿ ಬಿಸಿಲು ಬರುತ್ತೆ, ಅವಾಗ ಇನ್ನೂ ಒಂಥರ ಚೆನ್ನಾಗಿರುತ್ತೆ.
ಐ ಹತ್ತು. ಹೋಗ್ ಹೋಗ್.
ಮೇಲೆಗಡೆ ಹೋಗಿದ ತಕ್ಷಣ ತಣ್ಣೀರು ಹಾಕ್ತಾರೆ, ಅವಾಗ ತಣ್ಣಗಾಗುತ್ತೆ.
ಇನ್ನೊಂದೇನಂದ್ರೆ ಜನ ಇಲ್ಲ ಅಂದರೆ ಇನ್ನೂ ಚೆನ್ನಾಗಿ ನಿಧಾನಕ್ಕೆ ಹತ್ಕೊಂಡು ಹೋಗ್ಬೋದು.
ಮಣ್ಣುನೇ ಅಷ್ಟೇ.
ಇಲ್ಲಿ ಜನ ಇರೋದ್ರಿಂದ ಸ್ವಲ್ಪ ಇಕ್ಕಟ್ಟಾಯಿತು, ಎಲ್ಲಂದ್ರಲ್ಲೇ ಹತ್ಕೊಂಡು ಹೋಗ್ಬೇಕಾಯ್ತು. ಇಲ್ಲ ಅಂದರೆ ಒಂದೇ ಕಡೆ ಹತ್ಕೊಂಡು ಆರಾಮಾಗಿ ಹೋಗ್ಬೋದಾಗಿತ್ತು.
ಒಂಚೂರು ಸೆಕೆ ನೀರೇ ಬಂದಿಲ್ಲ, ಎಷ್ಟೋ ಜನ ಸುರಿದೋಗ್ಬಿಟ್ಟವೆ.
ಜನ ಕಡಿಮೆ ಇರೋ ಟೈಮಲ್ಲಿ ಬಂದರೆ ಇನ್ನೂ ಒಳ್ಳೆಯದು, ಇನ್ನೂ ಸಖತ್ತಾಗಿರುತ್ತೆ.
ಹೌದು, ಫ್ರೀಯಾಗಿರೋ ಪ್ಲೇಸ್ ಆದರೆ ಓಕೆ. ಇಲ್ಲಿ ಸ್ವಲ್ಪ ಬೆಟ್ಟ ಅಲ್ವಾ, ಜನ ಕಮ್ಮಿ ಇದ್ರೇ ಒಳ್ಳೇದು.
ನೋಡಿ, ಹಂಗೆ ಇರೋ ಹತ್ತಾ ಇದ್ರೆ ಅವ್ರು ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದೆಲ್ಲ ಆಗುತ್ತೆ.
ಕಾರ್ತಿಕ್ ಸೋಮವಾರ ದಿವಸ ಮಾತ್ರ ಅಷ್ಟೇ ಇಷ್ಟೊಂದು ಜನ.
ಇನ್ನೇನು ಮತ್ತೆ ನಿನ್ನೆ ಕವರ್ ಮಾಡ್ತಾಯಿದ್ದೀನಿ.
ನಾರ್ಮಲ್ ಡೇಸಲ್ಲಿ ಪರವಾಗಿಲ್ಲ, ಆರಾಮಾಗಿರುತ್ತೆ.
ಸೋಮವಾರ ಜನ ಜಾಸ್ತಿ ಇರ್ತಾರೆ ಅನ್ಸುತ್ತೆ ಅಷ್ಟೆ.
ಯಾವಾಗಾದರೂ ಸಂಡೇ ಹೋದರೆ ಚೆನ್ನಾಗಿರುತ್ತೆ.
ಸಂಡೇನೂ ಜನ ಇರ್ತಾರೆ.
ಇರ್ತಾರೆ, ಆದರೂ ಇಷ್ಟೊಂದಿರಲ್ಲ.
ಮಂಡೇ ಜಾಸ್ತಿ. ಫುಲ್ಲು ಮಂಜು ಮಂಜು, ಬಿಸಿಲು ಬರದೇ ಇರೋದಕ್ಕೆ ಎಲ್ಲ ಹಂಗೆ ಇದೆ. ಅಕಸ್ಮಾತ್ ಬಿಸಿಲು ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತಲ್ಲೆಲ್ಲ ನೋಡೋಕ್ಕೆ.
ಅಪ್ಪನ ಕುತ್ಕೊಬಿಟ್ಟನೆ.
ಡೈರೆಕ್ಟಾಗಿ
ಕೆಲವರೆಲ್ಲ ಸುಸ್ತಾಗಿ ಕುತ್ಕೋತಿದ್ರಲ್ಲ ಅಲ್ಲಿ.
ಅಲ್ಲಿಕ್ಕು ಕಾಲು ಇಲ್ಲ ಇಲ್ಲಿಕ್ಕು.
ಕುತ್ಕೊಂಡು ಕುತ್ಕೊಂಡು ಹೋಗ್ತಾರೆ. ಕುತ್ಕೊಂಡ್ರೆ ಇನ್ನೂ ಸುಸ್ತಾಗುತ್ತೆ. ಅದಕ್ಕೆ ಸುಮ್ಮನೆ ಹೋಗಿ ಎಲ್ಲ ಒಂದು ಕಡೆ ಕುತ್ಕೋಬೇಕಷ್ಟೆ.
ಹ್ಞೂ, ಹಿಂಗೆ ನಡಿ, ಪರವಾಗಿಲ್ಲ.
ಎಷ್ಟೇ ನಿಧಾನ ಆಗಲಿ ನಡ್ಕೊಂಡು ಹೋಗ್ತಾನೇ ಇರ್ಬೇಕು, ನಿಧಾನವಾಗಿ ಆಗಲಿ.
ಹಂಗಾಸಿ ಬರ್ಬೇಕಾಯ್ತು ಮತ್ತೆ.
ಹತ್ತವಾಗ ಗೊತ್ತಾಗಲ್ಲ, ಇಳಿದು ಬಂದ್ಮೇಲೆ ಸ್ವಲ್ಪ ಇಳಿಯುವಾಗಲೇ ಗೊತ್ತಾಗ್ತಾ ಇರುತ್ತೆ, ಕಾಲು ನೋವ್ತಾ ಇರುತ್ತೆ.
ಹುಷ್ ಅಂತೆ ಹುಷ್.
ಆದರೆ ಏನು ಒಂದು 20 ಮಿನಿಟ್ಸ್ಗೆಲ್ಲ ಹತ್ಕೊಂಡು ಹೋಗ್ಬೋದಲ್ವ?
ವರ್ಷಕ್ಕೆ ಒಂದ್ ಎರಡು ಸರಿ ಹತ್ತಾ ಇರ್ತಾರಲ್ಲ, ಅವ್ರಿಗೇನು ಕಷ್ಟ
ಇವಾಗ ಸೆಕೆ ನೀರು ಬರ್ತಾ ಇದೆ ಸ್ವಲ್ಪ ಸ್ವಲ್ಪ.
ಸೆಕೆ ನೀರು ಗಿಡದು ಇಲ್ಲವೇ.
ಹಿಂಗೆ ಮೇಲೆ ಬಂದು ಇಲ್ಲಿಂದ ಹಿಂಗಿದೆ ವ್ಯೂ ಪಾಯಿಂಟ್. ಒಳ್ಳೆ ನಂದಿ ಬೆಟ್ಟ ಥರ ಇದೆ, ಮಂಜಿದೆಯಲ್ಲ
ನಡಗ್ತಾವನ ಅವಾಗೆ.
ಇಲ್ಲೂ ಅಷ್ಟೇ ಇಷ್ಟು ಜನ ಇರೋದೇ ಇಲ್ಲ. ಮೇಲೆಲ್ಲ ಫುಲ್ ಫ್ರೀಯಾಗಿರ್ತೈತೆ ನಾವು ಬಂದಾಗ. ಇವತ್ತು ಮಂಡೇ ಇದೆ ಅನ್ಸುತ್ತೆ.
ಇಲ್ಲಿಂದ ಒಳಗಡೆ ಹೋದ್ರೆ ತುಂಬ ಜನ ಅಲ್ವಾ, ಕ್ಯೂ ನಿಂತ್ಕೋಬೇಕು.
ಆಮೇಲೆ ಒಳಗಡೆ ವಿಡಿಯೋ ಫೋಟೋ ಎಲ್ಲ ಅಲೋ ಇಲ್ಲ.
ಸೊ ಅದಕ್ಕೆ ಬೇಗ ನಮಗೆ ತೋರ್ಸೋಕ್ಕಾಗಲ್ಲ, ಫೋಟೋ ವೀಡಿಯೋ ಮಾಡಬಾರ್ದು. ತಮ್ಮನೇಲೆಲ್ಲ ಹಾಕಿರ್ತೀನಿ ನೋಡಿ.
ಫುಲ್ ಒಳಗಡೆ ಇದೆ.
ಈ ಗುಹೆ ಎಲ್ಲ ಇದೆ, ಅದೆಲ್ಲ ಹೋಗೋಕೆ ಟೈಮ್ ಇಲ್ಲ.
ಇಲ್ಲಿ ತಿರ್ಗಿತ್ತ ಸೆಕೆ ನೀರು ಇಲ್ದಾವ.
ಜೈ ಗುಹೇಶ್ವರ. ಯಾವಾಗಾದ್ರೂ ಸಮಯ ಸಿಕ್ಕಿದ್ರೆ ಎಲ್ಲ ಬಂದು ನೋಡ್ಬೇಕು.
ಬಿಸಿಲಿದ್ದಿದ್ರೆ ಮುಖ ಎಲ್ಲ ಫುಲ್ಲು ತೊಳ್ಕೊಂಡಂಗೆ ಆಗ್ಬಿಡ್ತೈತಿ.
ನೋಡಿಲ್ಲಿ ಸೆಲ್ಫಿ ವಿಡಿಯೋ.
ಬಿಸಿಲಿಲ್ದೇ ಇರೋದಕ್ಕೆ ಸ್ವಲ್ಪ ಫ್ರೆಶ್ ಆಗಿದೆ.
ಇವಾಗ ಹಿಂಗಿದೀವಿ.
ಫ್ರೆಶ್ ಆಗೋಗೈತಲ್ಲ ಮುಖ ಎಲ್ಲ. ಓ ಮೈ, ಎಷ್ಟೊತ್ತಿಗೆ ಆಗ್ತದ್ವಿ? ಒಂದು 20 ನಿಮಿಷ,
20 ನಿಮಿಷ ಆಯ್ತಾ?
20 ನಿಮಿಷ ಅಷ್ಟೇ. ಅದು ನಿಧಾನವಾಗಿ ಹತ್ತಿರೋದು.
ಇವ್ರು ಇನ್ನೂ ಹಿಂಗೆ ಹತ್ಕೊಂಡು ಬರ್ತಾವ್ರೆ.
ಕೋತಿಗಳು ಜಾಸ್ತಿ ಮೇಯ್ನು. ಇನ್ನೊಂದೇನಂದ್ರೆ ಪೂಜೆ ಸಾಮಾನು ಏನೇ ತಗೊಂಡೋಗ್ಬೇಕಂದ್ರೆ ಬ್ಯಾಗಲ್ಲಿ ಹಾಕೊಂಡು ಒಂದು ಹಾಕೊಂಡು ಹೋದ್ರೆ ಒಳ್ಳೇದು. ಇಲ್ಲಾಂದ್ರೆ ಕಿತ್ಕೊಂಡು ಓಡೋಗ್ಬಿಡುತ್ತೆ ಕೋತಿ.
ಕೈಯಲ್ಲಿ ಇಟ್ಕೊಂಡೋದ್ರೆ ಅಷ್ಟೇ,
ಏನು ಬಿಡಲ್ಲ.
ಬ್ಯಾಗಲ್ಲಿ ಹಾಕೊಂಡು ತಗೊಳಕೊಂಡು ಹೋಗ್ತಾ ಇರ್ಬೇಕು.
ವಾಟರ್ ಬಾಟಲ್ ಬಿಡಲ್ಲ, ಎಲ್ಲ ಕಿತ್ಕೊಂಡು ಡೇಂಜರಸ್.
ಇಲ್ಲಿಂದ ಎಲ್ಲ ಕಲ್ಲು ನೋಡಿ, ಕಿವಿ ಎಷ್ಟು ಸಿಕ್ಕಾಪಟ್ಟೆ ಇದೆ.
ಆಮೇಲೆ ಒಳಗಡೆ ನೀರು ಇರುತ್ತಲ್ಲ,
ನೀರು ಬರ್ತಾನೆ ಇರುತ್ತೆ ದೇವಸ್ಥಾನದಲ್ಲಿ ನೋಡಿ, ನೀರು ಇಳಿತಾ
ಹೆಂಗ್ ಬರುತ್ತೆ ನೀರು?
ಅವರು ಹೋಗೋದೇ ಕಷ್ಟ ಆಗೈತೆ.
ಬಾವಿ ಥರ ಇದೆ, ಒಳಗೆ ಬರ್ತಾ ಇರುತ್ತೆ.
ಏನಪ್ಪ, ಅವ್ರು ಬರೋದೇ ಅವ್ರು ಹೋಗೋದೇ ಕಷ್ಟ
ಉಕ್ಕಿ ಬರೋದು ಒಳ್ಳೆ.
ಫೈನಲಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಆಯ್ತು.
ಆಗೈತೆ.
ಇವಾಗ ಬೆಟ್ಟ ಇಳಿತಾ ಇದೀವಿ.
ನೋಡಿ, ಆ ತಾತನೇ ಮಗುನೇ ಎತ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದಾರೆ ನಿಧಾನಕ್ಕೆ, ಒಂಚೂರು ಜಾರದೆ ಗ್ರಿಪ್ಪಲ್ಲಿ. ಕೋತಿ ಯಾರನ್ನ ಅಟ್ಯಾಕ್ ಮಾಡಕ್ಕೆ.
ರೈಟ್ಗೆ ಹೋದ್ರೆ ರೈಟ್ಗೆ ಹೋಗ್ಬೇಕಾಗ್ತೈತೆ ಆಮೇಲೆ.
ಸ್ಲಿಪ್ಪರೆಲ್ಲ ಹಾಕೊಂಡು ಹತ್ತಾರೆ ಕೆಲವೊಬ್ರು. ಅದೆಲ್ಲ ಹಾಕೊಂಡು ಹತ್ತೋದು ಒಳ್ಳೇದಲ್ಲ, ಏಕೆಂದರೆ ಎಲ್ಲಿ ಫುಲ್ ದೇವರೇ ಇರಬೇಕಾದ್ರೆ ಇದು ಹಾಕೊಂಡು ಹತ್ತಿದ್ರೆ ಚೆನ್ನಾಗಿ.
ಸ್ಲಿಪ್ಪರೆಲ್ಲ ಹಾಕೊಂಡು ಹತ್ತಬಾರ್ದು.
ಇಲ್ಲಿ ನೋಡಿ, ಆ ತಾತ ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಪಾಪನ.
ತಾತ ನೋಡು ಪಾಪ ಮಗುನ ಎತ್ಕೊಂಡು ಹಿಡಿತೈತೆ.
ಎತ್ಕೊಂಡು ಹತ್ತಿ ಹತ್ತಿ ಇಳಿತೈತೆ.
ಹಾಂ.
ಏನಾದರೂ ಆಗಿನ ಕಾಲದವ್ರ ಥರ ನಮ್ಗೆ ಎನರ್ಜಿನೂ ಬರಲ್ಲ, ಅವರಷ್ಟು ಕೆಲಸನೂ ಮಾಡೋಕ್ಕಾಗಲ್ಲ, ಅದಂತೂ ನಿಜ.
ಅವಾಗಿರೋ ಫುಡ್ಡು ಇವಾಗಿರೋ ಫುಡ್ಡು ತುಂಬ ಡಿಫ್ರೆನ್ಸ್ ಇದೆ.
ತುಂಬ
ಅವಾಗೆಲ್ಲ ಆರ್ಗ್ಯಾನಿಕ್, ನ್ಯಾಚುರಲ್. ನೋಡಿ, ಇಲ್ಲಿ ಕವರ್ ಎತ್ಕೊಂಡು ಹತ್ತೋದಕ್ಕೆ ಕಷ್ಟ ಅವ್ರಿಗೆ ಇವಾಗ.
ಬಂದ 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 ಕಿನ್ನರಿ ಜೋಗಿ.
ಆ ತಾತನ ಬ್ಯಾಗ್ ಇಟ್ಕೊಂಡು ಹತ್ತೋಕ್ಕೂ ಕಷ್ಟ. ಆ ತಾತ ಮಗು ಎತ್ಕೊಂಡು ಹೇಗೆ ಆರಾಮಾಗಿ ಹತ್ತೈತೆ, ಆರಾಮಾಗಿ ಇಳಿತೈತೆ. ಅಷ್ಟೇ ಡಿಫ್ರೆನ್ಸ್ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ.
ಇನ್ನೇನು ಹೇಳ್ಬೇಕು? ಬಂದಾಳು ಬಂದಾಳು. ಯಾಕ
ಆಮೇಲೆ ಇದನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಏಕೆಂದರೆ ಎಲ್ಲ
ಬಿಂಕದ ಸಿಂಗಾರಿ ಟಿಟಿ ಟಿ ಅಂದಾಳು ಪ್ರೇಮದ ಚಿಲುಮೆ.
ಆಲ್ರೆಡಿ ಹೋಗ್ಬಿಟ್ಟಿದೆ, ಅದನ್ನ ಮತ್ತೆ ವಾಪಸ್ ಪಡ್ಕೊಳ್ಳೋಕ್ಕಾಗಲ್ಲ.
ಆಗಲ್ಲ ಆದಷ್ಟು.
ಇರೋದ್ರಲ್ಲೇ ಒಳ್ಳೆ ಒಳ್ಳೆ ಊಟಗಳು ಮಾಡಿಕೊಂಡು ಸ್ವಲ್ಪ ಎನರ್ಜೆಟಿಕ್ ಆಗಿರ್ಬೇಕಷ್ಟೆ.
ಏ ಚದುರಂಗ ಹಾಕಾರಲ್ಲ ಇವ್ನು ಗುಂಡು ಮೇಲೆ. ಆ ಚಿನ್ನಂತೆ.
ನಾವಂತೂ ಚಿಕ್ಕವರಿದ್ದಾಗ ಅಲ್ಲಿ ಹೋಗಿ ನೀರು ಹಾಕ್ಸ್ಕೊಳಕ್ಕೆ ಎಷ್ಟು ಅಳ್ತಾ ಇದ್ವಿ ಅಂದರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ವಿ.
ಬರಬೇಕಾದ್ರೆ ಬೋಂಡ ತಿಂದು
ಚಳೀಲಿ ಉಸಿರು ಕಟ್ಕೊತಾ ಇತ್ತು ಆ ನೀರಿಗೆ. ಇವಾಗ ಇವಾಗ ಹಾಕ್ಸ್ಕೊತಾ ಇದ್ವಿ.
ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಮಾಡೋ ಬೋಂಡ ಇವೆಲ್ಲ ಸೂಪರಾಗಿರುತ್ತೆ.
ಹೌದು, ಟೇಸ್ಟ್ ಚೆನ್ನಾಗಿದೆ.
ಹೊಟ್ಟೆ ಹಸಿತಾ ಇರುತ್ತಲ್ವ, ಹಿಡಿಬೇಕಾದ್ರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೇಚರೇ ಒಂಥರ ನೋಡೋಕ್ಕೆ ಒಂಥರ ಸುಂದರ,
ಎಲ್ಲ ಕಮರ್ಷಿಯಲ್ ಇವಾಗ, ಎಲ್ಲದಕ್ಕೂ ದುಡ್ಡು ದುಡ್ಡು ದುಡ್ಡು.
ಚೆನ್ನಾಗಿರುತ್ತೆ.
ದೇವ್ರ ಹೆಸರಲ್ಲಿ
ಏ ಏನಂತ ಹೇಳ್ತಿ? ಇಲ್ಲ ಅಲ್ಲ,
ಫೈನಲಿ ಬಂದ್ವಿ ಕೆಳಗಡೆ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಇದು ಶಿವನ ದೇವಸ್ಥಾನ.
ಶಿವನ ದೇವಸ್ಥಾನ.
ಇಲ್ಲಿ ಸಿಕ್ಕಾಪಟ್ಟೆ ಜನ ಅವರೇ.
ಜನ ಇದ್ರು,
ಕೆಳಗಡೆ ಶನಿಮಾತನ ಟೆಂಪಲ್ ಇದೆ, ವಿನಾಯಕ ಟೆಂಪಲ್ ಇದೆ, ಶಿವನ್ ಟೆಂಪಲ್ ಇದೆ.
ಕಡಲೆಪುರಿ ಎಲ್ಲ ಮಾಡ್ತಾ ಇರ್ತಾರೆ, ಜನ ಜಾಸ್ತಿ ಇದ್ದಾರೆ. ಅಲ್ಲಿಗೆ ಬಂದವರೆಲ್ಲ ಇಲ್ಲಿ ಬಂದು ಹೋಗ್ತಾರೆ, ನಾವು ಹೋಗ್ತಾ ಇದ್ದೀವಿ.
ಯಾರ್ಯಾರು ದೇವಸ್ಥಾನ ಬೆಟ್ಟ ಹತ್ತಕ್ಕಾಗಲ್ಲ ಅವರೆಲ್ಲ ಇಲ್ಲೇ ಪೂಜೆ ಮಾಡ್ತಾರೆ.
ಇಲ್ಲೇನೋ ಪ್ರೋಗ್ರಾಮ್ ಮಾಡೋರೆ.
ಗಾಡಿ ಪೂಜೆ ಎಲ್ಲ ಮಾಡಿಸ್ತಾರೆ.
ಇದು ಏನಂದರೆ ದೀಪೋತ್ಸವ ಮಾಡ್ತಾರೆ ಕಾರ್ತಿಕದಲ್ಲಿ
ಏನಾಗಲ್ಲ.
ಲಕ್ಷ ದೀಪೋತ್ಸವ ನೈಟ್ ಇರುತ್ತೆ, ನೈಟ್ ಇರುತ್ತೆ.
ರಾತ್ರಿ. ನಮ್ಮ ಹೆಸರಲ್ಲಿ ಹಚ್ತಾರಂತೆ ದೀಪನ.
ಅದಕ್ಕೆಲ್ಲ ರೆಡಿ ಮಾಡ್ತೀವಿ.
ನಾವು ಚೀಟಿ ಬರ್ಸ್ಕೊಟ್ಟು ಹೋದರೆ ನಮ್ಮ ಹೆಸರಲ್ಲೂ ದೀಪ ಹಚ್ತಾರೆ. ಇಲ್ಲಿ ಜೋಕಾಲಿ ನಾವು ಚಿಕ್ಕವರಿದ್ದಾಗೆಲ್ಲ ಬಂದು ಆಡ್ತಾ ಇದ್ವಿ. ಅದು ನೆನಪಾಗಿ ಇನ್ನೊಂದ್ಸತಿ ಹೋಗಿ ಆಡ್ತಾ ಇದೀವಿ ನಾವು.
ಮುಗೀತಾ ಎಲ್ಲ? Last climax. ಬೆಳಿಗ್ಗೆ ಬರಬೇಕಾದ್ರೆ ಚಳಿ, ಇವಾಗ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲು.
ಇವಾಗ ಬಿಸಿಲು ಸ್ಟಾರ್ಟ್ ಆಗಿತ್ತು.
ಫೈನಲಿ siddarabetta ಮುಗೀತು. ಇವಾಗ ಮನೆ ಕಡೆ ಹೊರಟಿದ್ದೀವಿ ಅಲ್ವಾ?
ಈಗ ಮತ್ತೆ ಸಂಜೆ ಬಂದಮೇಲೆ ಅಲ್ಲಿಂದ ತಂದಿರೋ ತೀರ್ಥದ ಕಾಯೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಒಡಿಬೇಕು. ಮತ್ತು ಪೂಜೆ ಮಾಡಿ ಈ ಎಡೆ ಇಟ್ಟು, ಜಾಸ್ತಿ ಏನು ಮಾಡಿಲ್ಲ, ಯಾವಾಗಲೂ ಮಾಡ್ತೀವಲ್ಲ ಅಂತ ಪಾಯಸ, ಅನ್ನ, ಸಾಂಬಾರು ಮಾಡಿದ್ವಿ ಅಷ್ಟೇ. ಅದನ್ನೇ ಎಡೆ ಇಟ್ಬಿಟ್ಟು ಹಣ್ಣಿಟ್ಟು ಹೊರಗಡೆ ಎಲ್ಲ ದೀಪ ಹಚ್ಚಬೇಕು. ಲಾಸ್ಟ್ ಕಡೆ ಕಾರ್ತಿಕ ಅಲ್ವಾ, ಸೋಮವಾರ, ಅದಕ್ಕೆ ಹಚ್ತಾ ಇದ್ದೀವಿ. ಜಾಸ್ತಿ ಏನು ಹಚ್ಚಿಲ್ಲ, ಒಂದು 4 ಹಚ್ಚಿದ್ವಿ ಅಷ್ಟೆ. ಮತ್ತು ಹೂವು ಎಲ್ಲ ಇಟ್ವಿ. ಇಲ್ಲಿ ತುಳಸಿ ಗಿಡದ ಹತ್ರ ಒಂದೆರಡು ದೀಪ ಹಚ್ಚಿದ್ವಿ. ಇವಾಗ ಒಂದು ಸತಿ ಊದ್ಗಡ್ಡೆ ಹಚ್ಬಿಟ್ಟು ಇನ್ನೊಂದು ಸತಿ ಸಾಯಂಕಾಲ ಪೂಜೆ ಮಾಡಿದ್ವಿ. ಮಾಡಿ ಅಲ್ಲಿಂದ ತಂದಿರೋ ತೆಂಗಿನಕಾಯಿನ ಒಡೆದ್ಬಿಟ್ಟು ದೇವ್ರ ಮುಂದೆ ಇಟ್ಟು ಮನೆಗೆಲ್ಲ ನೀರನ್ನೆಲ್ಲ ಹಾಕಿದ್ವಿ.
ನಿನ್ನೆ ಸ್ಟೇಟ್ ಹೊಡಿತೀಯ ಅದಕ್ಕೆ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹೌದು, ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಮುಂದಿನ ವರ್ಷದಿಂದ ಇನ್ನೂ ತುಂಬ ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀವಿ.